ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಅಕಸ್ಮಾತಾಗಿ ಈಗಿನ ಕಾಲದಾಗ ಏನಾದರೂ Kuvempu, Da Ra Bendre, Shivaram Karanth, Masti Venkatesh Iyengar, Yukru Gokak, U R Ananthamurthy, Girish Karnad, ಆಮೇಲೆ Da Ra Bendre, ಸಾರಿ ನಮ್ಮದು ರನ್ನ ಪಂಪ, ರನ್ನ ಪೊನ್ನ ಆಗಿರ್ಬೋದು, ಜನ್ನ ಆಗಿರ್ಬೋದು, ಜಡರ ದಾಸಿಮ ಆಗಿರ್ಬೋದು, ಅಂಬಿಗ ಚೌಡಯ್ಯ ಆಗಿರ್ಬೋದು, ಅಲ್ಲಮ ಪ್ರಭುಗಳಾಗಿರ್ಬೋದು, ಬಸವಣ್ಣ ಆಗಿರ್ಬೋದು, ಅಕ್ಕ ಮಹಾದೇವಿ ಆಗಿರ್ಬೋದು, ಇವರೆಲ್ಲರೂ ಏನಾದರೂ ಈಗಿನ ಕಾಲದಾಗ ಇರ್ತಿದ್ರೆ ಗ್ಯಾರಂಟಿ ಉರ್ಲಾಕೊಂಡು ಸಾಯ್ತಿದ್ರು. ಯಾಕಂದರೆ ಈಗಿನ ಪರಿಸ್ಥಿತಿ ಹಂಗದ. ಇಲ್ಲಿ ಏನು ಮಾಡೋದಪ್ಪ ಅಂದ್ರೆ ಅವ್ರು ಸುಮ್ಮನೆ ಆ ಕಾಲದಾಗಿದ್ದರು, ಸಾಹಿತ್ಯಗಳನ್ನು ವಚನಗಳನ್ನ ರಚನೆ ಮಾಡಿ ನಮಗೆಲ್ಲ ಮಾರ್ಗದರ್ಶಕರಾಗಿ ಹೋಗಿಬಿಟ್ರು ಪಾಪ ಅವ್ರು. ನಾವು ಮಾರ್ಗದರ್ಶಕರು ಅದೇ ಇವತ್ತು, ಆದ್ರೆ 10,000 ರೂಪಾಯಿ ಮಾರ್ಗದರ್ಶಕರು ನಾವು. ನಾವು ಎಂಥ ಮಾರ್ಗದರ್ಶಕರಪ್ಪ ಅಂದ್ರೆ ಆ ಮಕ್ಕಳಿಗೆ ತ್ರಾಸಾಗಬಾರ್ದು, ಅವ್ರ ವಿದ್ಯಾಭ್ಯಾಸ ಹಾಳಾಗಬಾರ್ದು, ನಾವು ನಡಕ್ ಬಿಡಬಾರ್ದು, ಅವರನ್ನು ಏನು ಮಾಡೋಣಪ್ಪ ಅಂದ್ರೆ ನಾವು ಚಲೋ ಕಲಿಸೋನು, ಅವ್ರ ಭವಿಷ್ಯವನ್ನು ನೋಡ್ಕೊಳ್ಳೋದೇ. ನಿಮ್ಮ ಭವಿಷ್ಯ ಹಳದಾಗ ಬಿಳಾಗದೈತೆ ನೋಡೋದಿಲ್ಲ ನೀವು ಯಾರು, ಅವ್ರ ಭವಿಷ್ಯವನ್ನು ನೋಡ್ಕೊಳಕತ್ತೀರಿ. ನಮಗ ಹೊಟ್ಟಿಗೆ ಹಿಟ್ಟಿಲ್ಲ, ಇನ್ನೊಬ್ರಿಗೆ ರೊಟ್ಟಿ ಮಾಡಿ ಕೊಟ್ಟಂಗಿದು. ಮೊದಲನೇದಾಗಿ ಅತಿ ಶಿಕ್ಷಕರೆಲ್ಲ ಸ್ಕೂಲ್ದಿಂದ ಹೊರಗಡೆ ಬರ್ರಿ, ಅಂದಾಗ ಶಿಕ್ಷಕರ ನೇಮಕಾತಿ ಆಗ್ತದೆ, ಅಲ್ಲಿವರೆಗೂ ನೇಮಕಾತಿ ಆಗೋದಿಲ್ಲ. ಮೊದಲನೇದಾಗಿ ಏನು ಪ್ರಾರಂಭ ಮಾಡೋಣಪ್ಪ ಅಂದ್ರೆ TET. ನನಗೆ ಇಲ್ಲಿವರೆಗೂ ಒಂದು ತಿಳಿದಲ್ಲ, ಈ TET ಬಗ್ಗೆ ಯಾರೂ ಯಾಕೆ ಮಾತಾಡ್ತಾ ಇಲ್ಲ? TET cancel ಮಾಡ್ರಿ, TET cancel ಮಾಡ್ರಿ ಅಂತಂದು ಯಾರೂ ಮಾತಾಡ್ತಾ ಇಲ್ಲ. ಯಾಕೆ TET ಯಾಕೆ ಮಾಡಿದ್ರಿ ನೀವು? ಹೋಸಲ ಒಂದು ಹೇಳಿಕೆ ಕೊಟ್ಟಿದ್ರಿ, ಇಲ್ಲ TET ಜಾಸ್ತಿ ಜನ ಪಾಸ್ ಆಗಿಲ್ಲ, ಅದಕ್ಕೆ CETಗೆ ಭಾಳ ಜನ ಕಡಿಮೆ ಜನ ಅದಾರ, ಅದಕ್ಕಾಗಿ ಸರಿಯಾಗಿ ನೇಮಕಾತಿ ಆಗಲಿಲ್ಲ ಅಂತ ಹೇಳಿದ್ರು. ಆ ಸೀಟ್ ಉಳಿದು ಈ ಸೀಟ್ ಉಳಿದು ಏನೇನು ಹೇಳಿದ್ರು ಸುಡ್ಗಾಡ್ಸಂತ. ನೀವು TET cancel ಮಾಡ್ರಿ, ಡೈರೆಕ್ಟ್ CET ಮಾಡ್ರಿ. ಎಷ್ಟು ಜನ ಪಾಸ್ ಆಗ್ತಾರೆ ಆಗ್ತಾರೆ, ಅವ್ರು ಮುಂದೆ ಹೋಗ್ತಾರೆ, ಉಳಿದವ್ರು ಮತ್ತೆ ಸ್ಟಡಿ ಮಾಡ್ಕೊತ ಹಿಂದಿರ್ತಾರಲ್ಲ. ನೀವೇನು ಮಾಡ್ತೀರಿ, TET ಮಾಡ್ತೀರಿ, ಆಮೇಲೆ ಏನು ಹೇಳಿಕೆ ಕೊಡ್ತೀರಪ್ಪ ಅಂದ್ರೆ TET ಜಾಸ್ತಿ ಜನ, ಯಾಕಂದ್ರೆ TET ಯಾಕೆ ಪಾಸ್ ಆಗಂಗಿಲ್ಲ ಅಂದ್ರೆ ನೀವು TET question paper ಹಂಗೆ ಆಗುತ್ತೆ. ಇನ್ನು ಅಕಸ್ಮಾತ್ ಏನು ನೇಮಕಾತಿ ಮಾಡ್ರಿ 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 ನಿಮ್ಮ ಮ್ಯಾಗ ಏನು ಒತ್ತಡ ಬಂದತ್ತಲ್ಲ, ಈಗ ನಿಮ್ಮದು ತಲೆ ಏನಾಗಿತ್ತು ಅಂದ್ರೆ ಕೆಟ್ಟ ಬಿಟ್ಟೈತಿ. ಈಗ TET ನೀವು ಹೆಂಗೆ ಮಾಡವ್ರಂದ್ರೆ ನನಗನ್ಸೋ ಮಟ್ಟಿಗೆ ಒಂದು ಲಕ್ಷದಾಗ 1,000 ಜನ ಪಾಸ್ ಆಗಬೇಕು. 1 ಲಕ್ಷ ಜನ ಎಕ್ಸಾಮ್ ಬರೆದ್ರೆ 1,000 ಜನ ಪಾಸ್ ಆಗಬೇಕು. ಆ ರೀತಿ ಏನು ಮಾಡ್ತಾರೆ ಅಂದ್ರೆ TET question paper ತೆಗಿತಾರೆ, 100% ಪಕ್ಕ ಇದು. ಯಾಕಂದ್ರೆ ನಿಮ್ಮ ತಲೆ ಹಾಪಾಗಿಬಿಟ್ಟೈತಿ ನಿಮ್ಮದು. ನೀವು ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ಬೇಕು, ಕನ್ನಡ ಶಾಲೆಗಳನ್ನ ಅಭಿವೃದ್ಧಿಪಡಿಸಬೇಕು. ಒಂದು ಮಾತು ಹೇಳ್ತೀನಿ ತಿಳ್ಕೊಳ್ರಿ ಶಿಕ್ಷಣ ಸಚಿವರ, ಇವತ್ತಿಗೂ ಕೂಡ ಕನ್ನಡ ಶಾಲೆಗಳು, ಸರ್ಕಾರಿ ಕನ್ನಡ ಶಾಲೆಗಳು ಉಳಿದಿದಾವಪ್ಪ ಅಂದ್ರೆ ಅದಕ್ಕೆ ಕಾರಣ ಅತಿಥಿ ಶಿಕ್ಷಕರು. ಇದನ್ನ ಯಾವತ್ತು ನೆನ್ಪಿಟ್ಕೊಂಡ್ಬಿಡ್ರಿ ನೀವು. ಅತಿಥಿ ಶಿಕ್ಷಕರು ಇಲ್ಲಪ್ಪ ಅಂದ್ರೆ ಶಾಲೆನ ನಡೀತಾ ಇರಲಿಲ್ಲ, ಆ ಮಕ್ಕಳ ಅಭಿವೃದ್ಧಿನೇ ಆಗ್ತಾ ಇರಲಿಲ್ಲ. ಹೋಗಿ ಅಷ್ಟಕ್ಕೂ ಬಿಡ್ರಿ, ನೀವು ರಾಜಕೀಯ ನಾಯಕರಾಗಿ ನಿಮ್ಮ ಮಕ್ಕಳು ಎಷ್ಟು ಜನ ಕನ್ನಡ ಶಾಲೆ ಕಲಿಯಾದ್ರೆ ಅದನ್ನು ಸ್ವಲ್ಪ ಹೇಳ್ರಿ ನಮ್ಗೆ. ನಾ ಇದನ್ನೆಲ್ಲ ಯಾಕೆ ಹೇಳದನಪ್ಪ ಅಂದ್ರೆ, ಮೊನ್ನೆ ಒಂದು ಯಾವುದೋ ಒಬ್ಬ ಹುಡುಗ ಶಿಕ್ಷಣ ಸಚಿವರಿಗೆ ಕನ್ನಡ ಬರುವುದಿಲ್ಲ, ಅಂತ ಹೇಳಿ. ಶಿಕ್ಷಣ ಸಚಿವರಿಗೆ ಕನ್ನಡ ಬರೋದಿಲ್ಲ ಅಂದ ತಕ್ಷಣ ನೀವು ಅಲ್ಲೇ ಏನು ಹೇಳ್ತೀರಪ್ಪ ಅಂದ್ರೆ ಸಭೆಯಲ್ಲಿ ಆ ಹುಡುಗನ ಮೇಲೆ ಕ್ರಮ ಕೈಗೊಳ್ಳುತ್ತೆ ಹೇಳ್ತೀರಿ. ಅಂದ್ರೆ ಒಬ್ಬ ಬಡ ವಿದ್ಯಾರ್ಥಿ ಏನೋ ಒಂದು ತಪ್ಪು ಮಾತಾಡಿದ, ತಪ್ಪು ಅನ್ನೋಕೆ ಬರಂಗಿಲ್ಲ, ಫಂಡಮೆಂಟಲ್ ರೈಟ್ಸ್ ಅದ, ಹಕ್ಕದ ಅವನಿಗೆ ಮಾತಾಡ್ತಕ್ಕಂಥದ್ದು. ಪ್ರಜಾಪ್ರಭುತ್ವ ಇದು, ಜನರಿಂದ ಆಯ್ಕೆಯಾಗಿ ಹೋಗಿದ್ದೀರಿ ನೀವು, ನೀವು ಸ್ವತಃ ಆಯ್ಕೆಯಾಗಿ ಹೋಗಿಲ್ಲ, ಯಾವುದೇ ನಿಮ್ಮ ಒಂದು ಅರ್ಹತೆ ಮೇಲೆಗೆ ಹೋಗಿಲ್ಲ ನೀವು. ಜನರು ನಿಮಗೆ ಮತದಾನ ಮಾಡಿದಾಗ, ನಿಮಗೆ ಓಟನ್ನು ನೀಡಿದಾಗ ನೀವೇನು ಮಾಡಿದಿರಪ್ಪ ಅಂದ್ರೆ ಶಿಕ್ಷಣ ಮಂತ್ರಿ ಆಗಿದ್ದೀರಿ. ಅವನಿಗೆ ಮಾತಾಡ್ತಕ್ಕಂಥ ಹಕ್ಕದ, ಅದು ಅವ್ನು ತಪ್ಪಲ್ಲ, ಅವನ ಮೇಲೆ ಕ್ರಮ ತಗೊಳ್ತೀರಿ ನೀವು. ಮತ್ತು ನಾನು ಇದ್ರ ಬಗ್ಗೆ ಅಧ್ಯಯನ ಮಾಡಿದ್ನ. ನೀವು ಒಂದು ವರ್ಷ ಹಿಂದ್ಗಡೆ ಏನು ಮಾಡ್ತೀರಪ್ಪ ಅಂದ್ರೆ ಒಂದು ಸಭೆಯಲ್ಲಿ ಸ್ಟೇಜ್ ಮೇಲೆ ನಿಮ್ಮ ಮಗನನ್ನು ಕರೆಸ್ತೀರಿ. ನಿಮ್ಮ ಮಗನನ್ನು ಕರೆಸಿ ಏನು ಹೇಳ್ತೀರಪ್ಪ ಅಂದ್ರೆ ನನ್ನ ಮಗಂದ 98% ಆಗಿದೆ ಅಂತ ಹೇಳ್ತೀರಿ SSLC. ನಿಮ್ಮ ಮಗನ 98% ಆಗಿತ್ತಂದ್ರೆ ಯಾವ ಸರ್ಕಾರಿ ಶಾಲೆಯಲ್ಲಿ ಕಲಿಸಿದ ಅನ್ನೋ ಸರ್ಟಿಫಿಕೇಟ್ ತೋರಿಸ್ರಿ. ಆಮೇಲೆ ನೀವು ಸ್ಟೇಜ್ ಮ್ಯಾಗ ಏನು ಹೇಳ್ತೀರಪ್ಪ ಅಂದ್ರೆ 95% ಆಗಿತ್ತು ಹೇಳ್ತೀರಿ. ನೀವು SSLC ಮಾಡಿದ್ದು ಯಾವುದೋ ಕಾಲದ, ಹೌದು ಆಗಿರ್ಬೋದು ನಿಮಗೆ 95, ಯಾಕಂದ್ರೆ ನೀವು ಮುಖ್ಯಮಂತ್ರಿಯವರ ಮಗ ಆಗಿರ್ಬೋದು, ಯಾರಿಲ್ಲ ಅಂದ್ರೆ. ಆದ್ರೆ ನಿಮ್ಮ ಮಗದ 98 ಆಗಿತ್ತು ಅಂತ ಹೇಳ್ತೀರಿ ನೀವು. ಆಗಲೇ ಒಂದು ಒಳ್ಳೇದಾಯ್ತು. ಹಾಗಾದ್ರೆ ಒಂದು ಕೆಲಸ ಮಾಡಿ ನಿಮ್ಮ ಮಗನಿಗೆ, ಅದು ಸ್ಟೇಜ್ ಮ್ಯಾಗ ಕರೆಸಿ ಹೇಳ್ತಾರಲ್ಲ, ಏನು ಹೇಳ್ತೀರಪ್ಪ ಅಂದ್ರೆ ಜನರ ಬೆಂಬಲ ಎಲ್ಲ ನನ್ನ ಮಗನ ಮೇಲೆ ಇರಲಿ, ಜನರ ಆಶೀರ್ವಾದ ಎಲ್ಲ ನನ್ನ ಮಗನ ಮೇಲೆ. ಅಂದ್ರೆ ನಿಮ್ಮ ಮಗನೂ ಕೂಡ ಏನು ಮಾಡಿದ್ರಪ್ಪ ಅಂದ್ರೆ ನೀವು ರಾಜಕೀಯ ಕರ್ಕೊಂಡು ಬರತ್ತೆ. ನಿಮ್ಮ 98% ಆಗಿದೆಲ್ಲ, ಸರ್ಕಾರಿ ನೌಕರಿ ನಿಮ್ಮ ಮಗನಿಗೆ ಬೇಕಲ್ಲ, KPTCL job ಕರೀತಾರೆ ಪರ್ಸೆಂಟೇಜ್ ಮೇಲೆ, ಹೌದಲ್ಲ, ಅಲ್ಲಿ ಹಾಕ್ರಿ. ಇಲ್ಲ ಪೋಸ್ಟ್ ಆಫೀಸ್ನಾಗ ಬಂದು ನೋಡ್ರಿ SSLC ಅದ್ರ ಮೇಲೆ ಹಾಕ್ರಿ, ಸರ್ಕಾರಿ ನೌಕರಿ ಮಾಡ್ಕೊಂಡು ಆರಾಮ ಇರ್ತಾರೆ. ರಾಜಕೀಯ ಯಾಕೆ ಕರ್ಕೊಂಡ್ ಬರ್ತೀರಿ ಹೇಳ್ರಿ? ಯಾಕಂದ್ರೆ ಮನಿ ದುಡ್ಡು ಸಿಗ್ತದ, ಸಿಕ್ಕಾಪಟ್ಟೆ ಕೋಟ್ಯಾಧೀಶರಾಗ್ಬೋದು. ಸರ್ಕಾರಿ ನೌಕರಿ ಏನದ, ಹೌದಲ್ಲ? ಅಂದ್ರೆ ನಮ್ಮಂಥ ಬಡವ ಜನ ಏನಪ್ಪ ಅಂದ್ರೆ ವಿದ್ಯಾಭ್ಯಾಸ ಕೊಡೋದು, D.Ed B.Ed MA ಮಾಡ್ಕೊಂಡು ಕೊಂಡೋದು, ನಿರುದ್ಯೋಗಿಗಳಾಗಿ ಕೊಂಡೋದು, ನೀವು ಅದನ್ನ ನೋಡಿ ಮಜಾ ಮಾಡೋದು, ಇಲೆಕ್ಷನ್ ಬಂದಾಗ ಕೈ ಮುಗಿಯೋದು, ನಮ್ಮ ಹತ್ರ ಬಂದು ನೀವು ನಾವು ಎಲ್ಲ ಮಾಡಿರಪ್ಪ, ನಾನು ಕಲ್ಪ ಮಾಡ್ತೀನಿ, ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ ಅಂತ ಹೇಳಿ ಕಾಲು ಹಿಡಿಯೋದು. ಆಮೇಲೆ ಏನು ಮಾಡ್ತೀರಿ? ಆಮೇಲೆ ನೀವು ಯಾರು ಬರೋದಿಲ್ಲ. ಅಂದ್ರೆ ಬಡವ್ರ ಮಕ್ಕಳ ಮೇಲೆ ಅನ್ಯಾಯ ಮಾಡೋದು, ತಮ್ಮ ಮಕ್ಕಳನ್ನ ಬೆಳೆಸುತ್ತ ಜನರ ಆಶೀರ್ವಾದ ಸ್ಟೇಜ್ ಮೇಲೆ ಕರೆದು ಹೇಳೋದು. ಯಾವ ಮಕ್ಕಳನ್ನ ಇಲ್ಲಿವರೆಗೂ 99, 100, 100 ಔಟ್ ಆಫ್ 100 ಮಾಡ್ಯಾರ ಅಂತಂದು ಹೇಳಿ ಯಾವ ವಿದ್ಯಾರ್ಥಿಯನ್ನ ಸನ್ಮಾನ ಮಾಡಿದಿರಿ ನೀವು ಶಿಕ್ಷಣ ಸಚಿವರೇ? ಯಾರೂ ಮಾಡಿಲ್ಲ. TET ಕೂತೀರಿ, ಆ ಶಿಕ್ಷಕರು ಕೂತಿದ್ದಾರೆ ಅಲ್ಲಿ, ಅದ್ರ ಬಗ್ಗೆನೂ ಕಾಳಜಿ ಇಲ್ಲ ನಿಮಗೆ. ಅತಿಥಿ ಶಿಕ್ಷಕರು ಮಕ್ಕಳಿಗೆ ಈ ಹೋಗಲಿ, ಒಂದು ಕೆಲಸ ಮಾಡಿ ದಯವಿಟ್ಟು, ಸುಮ್ಮನೆ ಮಾತಾಡ್ಕೋತ್ರೆ ಜಾಸ್ತಿ ಮಾತಾಡಕ್ಕೆ ಹೋಗ್ತೀನಿ ನಾನು. ಒಂದು ಕೆಲಸ ಮಾಡ್ರಿ, ಏಜ್ ಬಾರ್ ಆಗಿತ್ತಲ್ಲ ಅವರಿಗೆ. ಮತ್ತೊಂದು ಎಲ್ಲ ಅತಿಥಿ ಶಿಕ್ಷಕರಲ್ಲಿ ಒಂದು ವಿನಂತಿ ನಾನು, ದಯವಿಟ್ಟು ಆದಷ್ಟು ಮಟ್ಟಿಗೆ ಸ್ಕೂಲ್ ಬಿಟ್ಟು ಹೊರಗಡೆ ಬರ್ರಿ. ನೇಮಕಾತಿ ಅವ್ರು ಮಾಡೋದಿಲ್ಲ, ಮಾಡಿದ್ರು 3,000 4,000 5,000 ಕರೀತಾರೆ. ಮತ್ತು ಅತಿಥಿ ಶಿಕ್ಷಕರ ಮೂಲ ಮತ್ತು ನಿಮ್ಗೆ 10,000 15,000 ಮೂಲ. ದಯವಿಟ್ಟು ಎಲ್ಲರೂ ಹೊರಗಡೆ ಬರ್ರಿ, ತಾನಾಗಿ ನೇಮಕಾತಿ ಆಗ್ತದೆ, ಅದು ಹೆಂಗಾಗಿ ನೋಡಕ್ಕೆ ಬರ್ತದೆ. ಅಲ್ಲಿವರೆಗೆ ಇದು ಆಗೋದಿಲ್ಲ. ಅಲ್ಲಿವ್ರು ಅವ್ರು ಒಂದೇ ಹೇಳೋರು, ಕಾನೂನು ಹೇಳೋರು, ಹಿಂಗಾಗ್ತದೆ ಸರ್ಕಾರದ ಆ ಫಂಡಿಲ್ಲ, ಈ ಫಂಡಿಲ್ಲ, ಈ ದುಡ್ಡಿಲ್ಲ, ಅಲ್ಲಿ ಹಿಂಗಾಗೈತಿ, ನಾವು ಅದನ್ನು ಕೊಟ್ಟಿದ್ದೀವಿ ಇದು. ನೀವು ಒಂದು ಕೆಲಸ ಮಾಡಿ, 2-2 ಸಾವಿರ ರೂಪಾಯಿ ಪ್ರತಿ ಕುಟುಂಬಕ್ಕೆ ಮಹಿಳೆಯರಿಗೆ ಕೊಡೋದಿರಲ್ಲ, ನೀವು ಒಂದು ಕೆಲಸ ಮಾಡಿ, ಯಾವ ನೇಮಕಾತಿನೂ ಬೇಡ, ಏನು ಬೇಡ, ಒಂದು ಕುಟುಂಬದಲ್ಲಿ ಒಬ್ಬ ಮಹಿಳೆಗೆ 50,000 ರೂಪಾಯಿ ಕೊಟ್ಬಿಡ್ರಿ.
ಪ್ರತಿ ತಿಂಗಳ 50,000 ರೂಪಾಯಿ ಕೊಟ್ಬಿಡ್ರಿ. ನಿಮ್ಮ ನೇಮಕಾತಿನ ಇಟ್ಕೊಳ್ರಿ, ನಿಮ್ಮ TET ಇಟ್ಕೊಳ್ರಿ, CET ಇಟ್ಕೊಳ್ರಿ. 2,000 ರೂಪಾಯಿ ಕೊಡೋದಿಲ್ಲ ಒಂದು ಮಹಿಳೆಗೆ. ಮತ್ತು ನೀವು ಹೇಳ್ತೀರಿ ನಾ ಅದನ್ನ ಒಪ್ಕೊಳ್ತೇನೆ ನಾನು, ಎಷ್ಟೋ ಕಷ್ಟದವ್ರಿಗೆ ಅದು ಉಪಯೋಗ ಆಗೋದ ಇಲ್ಲ ಅಂತಲ್ಲ. ಆದ್ರೆ ವಿದ್ಯಾವಂತರು ಏನು ಮಾಡ್ಬೇಕು? ದಾರಿ ಮ್ಯಾಗ ಉಳಿಬೇಕನ? ಒಂದು ಕುಟುಂಬಕ್ಕೆ 50,000 ರೂಪಾಯಿ ಕೊಡ್ರಿ. ಅತಿಥಿ ಶಿಕ್ಷಕರೇ, ದಯವಿಟ್ಟು ನಿಮ್ಮ ಕೈ ಮುಗಿತೇನೆ, ಹೊರಗಡೆ ಬರ್ರಿ. ನೀವು ಹೊರಗಡೆ ಬರೋವರೆಗೂ ಈ ಶಿಕ್ಷಕರ ನೇಮಕಾತಿ ಆಗೋದಿಲ್ಲ, ಯಾವುದೇ ಕಾರಣಕ್ಕೂ ಆಗೋದಿಲ್ಲ, ಇವ್ರು ಮಾಡೋದಿಲ್ಲ, ಅರ್ಥ ಮಾಡ್ಕೊಳ್ರಿ. ಅಕಸ್ಮಾತ್ TET ಮಾಡಿದ್ರು ಹಿಂಗೆ ತೆಗಿತಾರಲ್ಲ, ನಿಮ್ಮ ಜೀವನದಾಗ TET ಬರ್ದಿರಬಾರ್ದು ನೀವು, ಆ ರೀತಿ ಇವ್ರು TET question paper ತೆಗಿತಾರೆ. ನನ್ನ ಮಾತು ತಿಳ್ಕೊಳ್ರಿ, ಯಾಕಂದ್ರೆ ಅವ್ರ ತಲೆ ಹಾಪಾಗಿಬಿಟ್ಟೈತೆ ಕೇಳಿ ಕೇಳಿ. ವಿಚಾರ ಮಾಡಿರಿ, ಹೊರಗಡೆ ಬರೋದ್ರಿಂದ ಏನೂ ಲಾಭ ಇಲ್ಲ. ನೇಮಕಾತಿ ಆಗ್ಬೇಕ, ನೀವು ಸ್ಟಡಿ ಮಾಡಿದಿರಿ, ಹೊರಗಡೆ ಬರ್ರಿ. ಶಿಕ್ಷಣ ಸಚಿವರಿಗೆ ಒಂದು ಮಾತು ಹೇಳ್ತೀನಿ ನಾನು, ಏನಪ್ಪ ಅಂದ್ರೆ ನಿಮ್ಮ ಮುಂದೆ ಇರ್ತಕ್ಕಂಥದ್ದು ಏನಪ್ಪ ಅಂದ್ರೆ, ಒಂದು TET cancel ಮಾಡಿರಿ, ಡೈರೆಕ್ಟ್ CET ಮಾಡಿಬಿಡ್ರಿ. ಎಲ್ಲರೂ ಬರೀರಿ, ಎಲ್ಲರೂ ಬರೀರಿ, ಎಲ್ಲರಿಗೂ ಅವಕಾಶ ಸಿಗಲಿ. ಮತ್ತೊಂದು ಏನು ಮಾಡ್ರಪ್ಪ ಅಂದ್ರೆ, ಈಗ ಏಜ್ ಬಾರ್ ಆದವ್ರು ಅತಿಥಿ ಶಿಕ್ಷಕರು, ಅವ್ರಿಗೇನು ಪರಿಹಾರ ಕೊಡ್ತೀರಿ? ಅವ್ರಿಗೇನು ಕೊಡ್ತೀರಿ? ಒಂದು ಕೆಲಸ ಮಾಡ್ರಿ, ಏನಪ್ಪ ಅಂದ್ರೆ ಅವರಿಗೆ ಪ್ರತಿ ತಿಂಗಳು ಏನು ಶಿಕ್ಷಕರಿಗೆ ಸಂಬಳ ಐತಲ್ಲ, ಅದರ ಅರ್ಧ ಪೇಮೆಂಟ್ ಅವ್ರಿಗೆ ಏಜ್ ಬಾರ್ ಆದವ್ರಿಗೆ. ಯಾಕಂದ್ರೆ ನೀವು ಎಲ್ಲರದ್ದು ಕಾಲ್ಫಾರ್ಮ್ ಮಾಡಂಗಿಲ್ಲ, ನಮ್ಗೆ ಗೊತ್ತದ. ಮತ್ತು ಅತಿಥಿ ಶಿಕ್ಷಕರು ತುಂಬ್ಕೊಳ್ಳೋರು, ಅದ್ರ ಏಜ್ ಬಾರ್ ಆದವ್ರು ಏನು ಬಂದಿರ್ತಾರಲ್ಲ, ಅವ್ರಿಗೆ ಏನು ಮಾಡ್ರೆ ಅರ್ಧ ಸಂಬಳವನ್ನು ಕೊಟ್ಬಿಡ್ರಿ. 30ರಿಂದ 35 ಸಾವಿರ ರೂಪಾಯಿ ಅವ್ರಿಗೆ ಪ್ರತಿ ತಿಂಗಳ ಸಂಬಳವನ್ನು ಏಜ್ ಬಾರ್ ಆದವ್ರು ಕೊಡ್ರಿ. ಅವ್ರು ಏನು ಮಾಡಕ್ಕೆ ಬರಂಗಿಲ್ಲ. ಏನಾದರೂ ಒಂದು ಮಾಡ್ರಿ, CET ಕರೀರಿ, ಸಂಬಳ ಹೆಚ್ಚು ಮಾಡ್ರಿ, TET cancel ಮಾಡ್ರಿ. ಏನೂ ಆಗಂಗಿಲ್ಲ ಅಂದ್ರೆ ಪ್ರತಿ ಕುಟುಂಬಕ್ಕೆ, ಪ್ರತಿ ಮಹಿಳೆಗೆ 50,000 ರೂಪಾಯಿ ಕೊಡೋದನ್ನು ಮಾಡ್ರಿ. CETನೂ ಅಲ್ಲೇ ನಿಮ್ಮ ಕಡೆ ಇಟ್ಕೊಳ್ರಿ, ಮತ್ತು TETನೂ ಅಲ್ಲೇ ಇಟ್ಕೊಳ್ರಿ. ಅತಿಥಿ ಶಿಕ್ಷಕರೇ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರತ್ತಂದು ಸ್ವಾಮಿ ವಿವೇಕಾನಂದ ಹೇಳಿದ್ರು ಪಾಪ. ಅವಾಗ ಆದ್ರೆ ನಮ್ಗೆ ಯಾವಾಗ ಎಳಬೇಕು ಅನ್ನೋದು ಗೊತ್ತಿಲ್ಲ. ನಾವು ಅಷ್ಟು ಸೋಂಬೇರಿಗಳಾಗಿ ಬಿಟ್ಟಿದ್ದೇವೆ ನಾವೆಲ್ಲರೂ. ಸೋಂಬೇರಿಗಳಂತೂ ನಮ್ಮನ್ನು ಸೋಂಬೇರಿ ಮಾಡಿದಾರೆ ಅವ್ರು. ಕಷ್ಟಪಟ್ಟು ಓದಿದ್ದು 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 ಇವ್ರು ಕನ್ಫರ್ಮ್ ಮಾಡಲಿಲ್ಲ. ಚಿಂತೆ ಮಾಡಿ ಮಾಡಿ ಓದಿದ್ದು ಎಲ್ಲ ತಲೆಯಾಗಿಂದೆಲ್ಲ ಹೊರಗೆ ಹೋಗಿಬಿಡ್ತದೆ. ಏನೂ ಮಾಡಕ್ಕೆ ಬರಂಗಿಲ್ಲ. ದಯವಿಟ್ಟು ಹೊರಗಡೆ ಬರ್ರಿ. ಯಾರು ಸಂಬಳ ಹೆಚ್ಚು ಮಾಡೋಣಕ್ಕೆ ಹೋಗ್ಬೇಡ್ರಿ ಇವರಿಗೆ. ಸಂಬಳ ಹೆಚ್ಚು ಮಾಡಂದ್ರೆ ಇವ್ರು ಸೀಟ್ ಕನ್ಫರ್ಮ್ ಮಾಡಂಗಿಲ್ಲ. ಸಂಬಳ ಮಾಡೋದಕ್ಕಿಂತನೂ ಪ್ರತಿ ಕುಟುಂಬಕ್ಕೆ ಒಬ್ಬ ಮಹಿಳೆಗೆ 50,000 ರೂಪಾಯಿ ಕೊಟ್ಬಿಡ್ರಿ ಅಂತ ಹೇಳಿ. ನಾವು ಆರಾಮಾಗಿ ಮನ್ಯಾಗ ಕೂತು ಆರಾಮಾಗಿ ತಿನ್ಕೋತಿರ್ತೇವೆ ರೀ. ನಮಸ್ಕಾರ.